ಮನ್ಯಾಗ ಅಡ್ಗಿ ಮಾಡಿಲ್ಲ ಅಂತಂದಾಗ ಹೊರಗಿಂದ ಚಲೋ ಚಲೋದ್ ನೋಡಿ ಆರಿಸಿ ಪಾರ್ಸೆಲ್ ತರಿಸ್ತಿರಲ್ಲ, ಹಂಗ ಮನ್ಯಾಗ ಗೊಬ್ಬರ ತಯಾರಾಗಾಕತ್ತಿಲ್ಲ ಅಂದ್ರ ಹೊರಗಿಂದ ಗೊಬ್ಬರ ತಗೊಳ್ಳುವಾಗ, ಅದ್ರಾಗೂ ಸಾವಯವ ಗೊಬ್ಬರ ತಗೋಬೇಕಾದ್ರ ಕಲಬೆರಕೆ ಆಗಿಲ್ಲ ಅಂತ ಹೇಳಿ ಪರೀಕ್ಷೆ ಮಾಡ್ಬೇಕಲ್ರಿ. ಅದನ್ನ ಮಾಡಾಕ ಒಂದು ನಾಲ್ಕೈದು ಅಂಶ ಅದಾವ ನೋಡ್ರಿ. ಒಂದೇದ್, ಗೊಬ್ಬರ ವಾಸನೆ ಬರ್ತಿರ್ಬಾರ್ದ್ರಿ ಹಿಂಗ್ ಮೂಸ್ ನೋಡಿದಾಗ. ಎರಡನೇದ್, ಸ್ವಲ್ಪ ಸಾದ್ ಗಪ್ ಮೇಲೆ ಇಲ್ಲ ಒಂದಿಟ್ಟು ಕಂದ್ ಬಣ್ಣ ಮೇಲೆ ಇದ್ರೂ ನಡೀತದ. ಮೂರನೇದು, ಕೈಯಾಗ ಹಿಡ್ದಾಗ ಹಿಂಗ ಉದುರು ಉದುರಂಗ ರವಾಗತೆ ಇರ್ಬೇಕು. ನಾಲ್ಕನೇದ್ದು, ನೀರಾಗ ಹಾಕಿದಾಗ ಬಣ್ಣನೂ ಬಿಡಬಾರ್ದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪಿ ಎಚ್ ಲೇನು ಪರೀಕ್ಷೆ ಮಾಡ್ಬೋದು. ಯಾವುದೋ ಕಾಂಪೋಸ್ಟಿನ ಪಿ ಎಚ್ ಆದರೂ ಆರೂವರೆಯಿಂದ ಏಳುವರೆ ಒಳಗ್ರಿ, ಅಂದ್ರೆ ತಟಸ್ಥ ಇರ್ಬೇಕಂತ ಹೇಳಿ ಹೇಳ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಕಡೆಯಿಂದ ನಾವೊಂದು ಏನು ಹೇಳೋದಂದ್ರೆ, ಯಾವುದೇ ಕಾಂಪೋಸ್ಟ್ ಗೊಬ್ಬರ ತಂದಿರಂದ್ರ ಅದನ್ನ ಒಂದು ಬಟ್ಟಲ್ದಾಗ ಪೂರ್ತಿ ತುಂಬ್ರಿ, ಮಣ್ಣ ಹಾಕ್ಬೇಡ್ರಿ. ಅದ್ರಾಗ ಯಾವರ ನಿಮಗೆ ತಿಳಿದಿದ್ದು ಒಂದು ನಾಲ್ಕು ಬೀಜ ಇಟ್ಟು ನೀರು ಕೊಟ್ಟು ನೋಡ್ರಿ. ಅವು ಹುಟ್ಟಿ ಬಂದು ನಳ್ನಳ್ಸಿದ್ವು ಅಂದ್ರೆ ಗೊಬ್ಬರ ತಯಾರಾದಂಗ ನಿಮ್ದು.